Hi hello welcome back to Shreeyansh Pramod YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಸಿಕ್ಕಾಪಟ್ಟೆ ಚೆನ್ನಾಗಿದ್ದೀನಿ. ಲಾಸ್ಟ್ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂದ್ಕೊತೀನಿ. ಯಾಕಂದರೆ ನಿಮಗೆ ನಾನು ಟಿಪ್ಸ್ ಟಿಪ್ಸ್ ಹೇಳ್ಕೊಟ್ಟಿದ್ದೀನಿ, ಫೇಸ್ ಪ್ಯಾಕ್ ಆಗಿರ್ಬೋದು, ಮಾಸ್ಕಿಂದ ಎಲ್ಲದದು ಅಲ್ವಾ. ಇನ್ನೂ ಯಾರ್ಯಾರು ಲಾಸ್ಟ್ ವ್ಲಾಗ್ ನೋಡಿಲ್ಲ ಪ್ಲೀಸ್ ಹೋಗಿ ನೋಡಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ಯಾರ್ಯಾರು ಇನ್ನೂ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಸೈಡಲ್ಲಿ ಬೆಲ್ ಐಕಾನ್ ಇದೆ, ಅದು ಪ್ರೆಸ್ ಮಾಡೋದ್ರಿಂದ ನಾನು ಫಸ್ಟ್ ವ್ಲಾಗ್ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಹಾಗೆ ನೀವೇ ಫಸ್ಟ್ ನನ್ನ ವೀಡಿಯೋನ ವ್ಯೂ ಮಾಡ್ಬೋದು. ಗೈಸ್, ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತಿನ ವ್ಲಾಗ್ ರ್ಯಾಂಡಮ್ ಆಗಿರುತ್ತೆ. ಮಾರ್ನಿಂಗಿಂದ ಈವ್ನಿಂಗ್ವರೆಗೆ ಏನೇನು ಮಾಡ್ತೀವಿ ಅದನ್ನ ಈ ವ್ಲಾಗಲ್ಲಿ ತೋರಿಸ್ತಾ ಹೋಗ್ತೀನಿ. ಇವಾಗ ಸ್ಟಾರ್ಟ್ ಮಾಡೋಣ. ಸದ್ಯಕ್ಕೆ ಕೆಳಗೋಗಿ ಬ್ರೇಕ್ಫಾಸ್ಟ್ ಮುಗಿಸ್ಕೊಳೋಣ ಬನ್ನಿ. ಇವಾಗ ಅಕ್ಕ, ಶ್ರೀಷ್ಣು, ಶ್ರೀಕುಟಿ ಎಲ್ಲ ಬ್ರೇಕ್ಫಾಸ್ಟಿಗೆ ಹೋಗಿದ್ದಾರೆ. ಶ್ರೇಯಾಂಶಿಗೆ ಮೊಟ್ಟೆ ಕೊಟ್ಟಿದೆ, ಹಾಗಾಗಿ ಇವಾಗ ಮೊಟ್ಟೆ ಕುಡ್ದಾಯ್ತಲ್ಲ, ಅದಕ್ಕೆ ಹಾಲು ಕೊಡೋಣ ಅಂತ ಹಾಲು ಕೊಟ್ಟು ನಿನಗೆ ಸ್ವಲ್ಪ ಹೊತ್ತು ಬಿಟ್ಟು ಬ್ರೇಕ್ಫಾಸ್ಟ್ ಕೊಡೋಣ ಅಂತ ಇದ್ದೀನಿ. ಇವತ್ತಿನ ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೆ ಪಲಾವ್ ಮಾಡಿದ್ವಿ. ಈಗ ಪಲಾವ್ ತಿನ್ನೋಣ ಅಂತ ಹೊರಟೆ. ಶ್ರೇಯಾಂಶಿಂದು ಈಗ ಹಾಲು ಮೊಟ್ಟೆ ಕುಡ್ದಾಯ್ತಲ್ಲ, ಇನ್ನು ಸ್ವಲ್ಪ ಹೊತ್ತು ಬಿಟ್ಟು ಅವನಿಗೆ ಬ್ರೇಕ್ಫಾಸ್ಟ್ ಕೊಡ್ತೀನಿ ನನ್ನ ಬ್ರೇಕ್ಫಾಸ್ಟ್ ಆದಮೇಲೆ. ಗೈಸ್, ಸದ್ಯಕ್ಕೆ ಇವಾಗ ಬ್ರೇಕ್ಫಾಸ್ಟ್ ಎಲ್ಲ ಮುಗ್ದು ಮಕ್ಕಳಿಗೆ ಮತ್ತು ಅಕ್ಕನಿಗೆ ಹಾಲು ಮತ್ತು ಕಾಫಿ ಅಕ್ಕನಿಗೆ ಮಾಡಿಕೊಟ್ಟೆ. ಇವಾಗ ರಾಗಿ ಮಾಲ್ಟ್ ಮಾಡ್ತಾಯಿದ್ದೀನಿ, ಯಾರಾದರೂ ಕುಡಿಯಂಗಿದ್ರೆ ಕುಡೀಲಿ ಅಂತ ಹೇಳ್ಬಿಟ್ಟು. ಇನ್ನು ರಾಗಿ ಮಾಲ್ಟ್ ಆದ ತಕ್ಷಣ ಇನ್ನೂ ಸ್ವಲ್ಪ ಕೆಲಸ ಇದೆ, ಏನೇನು ಮಾಡ್ತೀನಿ ಅಂತ ಹೇಳ್ತಾ ಹೋಗ್ತೀನಿ. ಈಗ ಸದ್ಯಕ್ಕೆ ರಾಗಿ ಮಾಲ್ಟ್ ಆಗಲಿ ಆಯಿತಾ. ಗೈಸ್, ರಾಗಿ ಮಾಲ್ಟು ಮಾಡಾಯಿತು. ಇವಾಗ ನೋಡಿ ಇಷ್ಟಕ್ಕೊಂದು ಬಟ್ಟೆ ಇದೆ. ಇಷ್ಟು ಬಟ್ಟೆ ಇವಾಗ ವಾಶ್ ಮಾಡಿ ಒಣಗಕ್ಕೆ ಹಾಕಬೇಕು. ಆಲ್ರೆಡಿ ಬಟ್ಟೆಗಳೆಲ್ಲ ಒಣಗಕ್ಕೆ ಹಾಕಿ ಸ್ಪೇಸೇ ಇಲ್ಲ ಇಲ್ಲಿ ಮನೆಯಲ್ಲಿ. ನೋಡೋಣ, ಇವಾಗ ಮೇಲೆ ಟೆರೆಸಲ್ಲೇ ಒಣಗಕ್ಕೆ ಹಾಕ್ಬಿಡ್ತೀನಿ. ಬೇಗ ಬೇಗ ವಾಶ್ ಮಾಡಬೇಕು. ಇನ್ನಾದಮೇಲೆ ಮಧ್ಯಾಹ್ನ ಲಂಚಿಗೆ ಆಲ್ರೆಡಿ ರೈಸ್ ಇದೆ, ಕರಿನೂ ಇದೆ. ಏನಾದರೂ ಹಪ್ಳ ಏನಾದರೂ ಫ್ರೈ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ. ಇಲ್ಲಿ ನೋಡಿ ಓತಿಕಿಟ್ಟ ಕಾಣಿಸ್ತಿದ್ಯಾ? ಬೇಗ ಬೇಗ ವಾಶ್ ಮಾಡೋಣ ಬನ್ನಿ. ಓಕೆ, ಬಟ್ಟೆ ಎಲ್ಲ ತೊಳೆದಾಯ್ತು ಫೈನಲಿ. ತೊಳೆದ್ಬಿಟ್ಟು ಇಲ್ಲಿ ಒಣಗಕ್ಕೆ ಹಾಕಿದ್ದೀನಿ, ಕಾಣಿಸ್ತಾ ಇದೆಯಾ? ಈಗ ಸದ್ಯಕ್ಕೆ ಕೆಳಗೆ ಹೋಗೋಣ, ಸಿಕ್ಕಾಪಟ್ಟೆ ಬಿಸಿಲು. ಓಕೆ, ಇವಾಗ ಬಟ್ಟೆ ಎಲ್ಲ ತೊಳೆದು ಒಣಗಕ್ಕೆ ಬಂದ. ನಮ್ಮ ಶ್ರೀಕುಟ್ಟಿ ಮೆಹಂದಿ ಕೋನ್ ತಗೊಂಬಂದಿದ್ರು, ಮೆಹಂದಿ ಹಾಕ್ಕೊಡಿ ಅತ್ತೆ ಅಂತ. ಹಾಗಾಗಿ ಮೆಹಂದಿ ಡ್ರಾ ಮಾಡ್ತಾಯಿದ್ದೀನಿ. ಇನ್ನೂ ಫುಲ್ ಕಂಪ್ಲೀಟ್ ಆಗಿಲ್ಲ. ಇಷ್ಟ ಆಯಿತಾ ಶ್ರೀಕುಟ್ಟಿದು? ನನಗೆ ಬಿಡ್ಸೋಕ್ಕೆ ಬರಲ್ಲ, ಆದ್ರೂ ಸುಮ್ಮನೆ ಟ್ರೈ ಮಾಡ್ತಿದ್ದೆ. ನೋಡಿ ಚೆನ್ನಾಗಿದೆಯಾ? ಫುಲ್ ಕಂಪ್ಲೀಟಾಗಿ ಹೇಗೆ ಬರುತ್ತೆ ಅಂತ ತೋರಿಸ್ತೀನಿ.
ಓಕೆ, ಆಗಲೇ ಶ್ರೇಯಾಂಗ್ ಸ್ಟಾರ್ಟ್ ಮಾಡಿದ್ನಲ್ಲ, ಶ್ರೇಯಾಂಗ್ಗೆ ಫಿನಿಶ್ ಮಾಡಿದ್ದೀನಿ ಎರಡು ಕೈನೂ. ಆದಿ ಒಂದೇ ಕೈ ಸಾಕು ಅಂತ ಹೇಳಿದ್ರ, ಅದಕ್ಕೆ ಆದಿದು ಒಂದು ಕೈಗೆ ಹಿಂಗೆ ಡ್ರಾ ಮಾಡಿದ್ದೀನಿ. ಆದಿ ಇಷ್ಟ ಆಯಿತಾ? ಇಷ್ಟ ಆಯಿತಾ? ಶ್ರೇಯಾಗೆ ಇಷ್ಟ ಆಯಿತಾ? ಆದಿ ಅದಕ್ಕಿನ್ನೂ ಬಿಡಿಸ್ಬೋದಿತ್ತು, ಅದೇ ಅದಿಷ್ಟು ಸಾಕು ಅಂತ ಹೇಳಿದ್ರು. ಇನ್ನು ಮದುವೆಗೆಲ್ಲ ಡ್ರಾ ಮಾಡಿಸ್ಕೊಬೇಕಲ್ಲ, ಅದಕ್ಕೆ ಅಲ್ಲ ಅದಿಮಾ, ಹಾಂ, ಅದಕ್ಕೆ ಅಷ್ಟು ಸಾಕಂತ. ಅದು ಬೇಗ ಹೋಗುತ್ತೆ, ಹೋದರೆ ಮತ್ತೆ ಬಿಡಿಸ್ತೇನೆ ಆಯಿತಾ? ಹಾಂ, ಹಿಂಗೆ ತೋರಿಸಿ ಇಬ್ಬರು ಕೈ. ವಾ, ನೈಸ್. ಗೈಸ್, ಇವತ್ತು ನಮ್ಮ ಶ್ರೇಯಾಂಶಿಗೆ ಓದಕ್ಕೆ ಹೇಳಿದ್ರೆ ನಿದ್ದೆ ಬರ್ತಾಯಿದೆ ಅಂತ ಮತ್ತೆ ಮಲ್ಕೊಂಡಿದ್ದಾನೆ. ಇವನಿಗೆ ಹೆಂಗೆ ಓದಿಸ್ಬೇಕು ನನಗಂತೂ ಗೊತ್ತಾಗ್ತಿಲ್ಲ. ನನಗಂತೂ ಅಳುನೇ ಬರಂಗಾಗ್ತಾ ಉಂಟು. ಇವನ್ಕಿಂತ ಸಣ್ಣ ವಯಸ್ಸಲ್ಲಿ ನಮ್ಮ ಶ್ರೀಕುಟ್ಟಿ ಶ್ರೀಷ್ಣು ಎಲ್ಲ ಎಷ್ಟು ಪ್ರಾಪರಾಗಿ ನೋಡ್ದಿರಂಗೆ A B C D Z ತನಕ ಕನ್ನಡ ಅಕ್ಷರ ಮ ಅಕ್ಷರಗಳು ಎಲ್ಲ ಬರೀತಾಯಿದ್ರು. ಇವ್ನು ನೋಡಿದ್ರೆ ಏನೂ ಬರೀತಾನೇ ಇಲ್ಲ. ಇಲ್ಲಿ ನೋಡಿ ಹೆಂಗೆ ಮಲ್ಕೊಂಡಿದ್ದಾನೆ. ಅಯ್ಯೋ ದೇವ್ರೇ. ಶ್ರೇಯಾಂಶ್ ಒಳ್ಳೆ ನಿದ್ದೆ ಮಾಡಿ ಎದೋಳ್ಸಿ ಮತ್ತೆ ಬರೆಯೋಕ್ಕೆ ನೋಡಿದ್ರೆ ಇವಾಗ ಸುಜಮ್ಮನ ಮನೆಗೆ ಓಡೋಗ್ಬಿಟ್ಟಿದ್ದಾನೆ. ಮತ್ತು ಅಕ್ಕನಿಗೆ, ಮಕ್ಕಳಿಗೆ, ಮಿಥುನಿಗೆಲ್ಲ ಕಾಫಿ, ಕಾಂಪ್ಲೈನ್, ಹಾಲು ಆ ಥರ ಎಲ್ಲ ಕೊಟ್ಟಾಯಿತು. ಇವಾಗ ಅವರಿಗೆ ಗೋಬಿ ಮಂಚೂರಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಕ್ಯಾಬೇಜ್ ತೊಗೊಂಬಂದಿದ್ದು ಆಲ್ಮೋಸ್ಟ್ ಎಲ್ಲ ಹಾಳಾಗೋಯಿತು. ನಾನು ಅನುಷಕನಿಗೂ ಸೇರಿ ಮಾಡೋಣ ಅಂದ್ಕೊಂಡೆ, ಬಟ್ ಇವಾಗ ಮಾಡಿ ಅವರಿಗೆ ಸ್ವಲ್ಪ ಸ್ವಲ್ಪ ಆಗುತ್ತೆ ಅನಿಸುತ್ತೆ. ಎಷ್ಟಾಗುತ್ತೆ ಅಷ್ಟು ಅನುಷಕನಿಗೂ ಕೊಟ್ಬರ್ತೀನಿ. ಪಾಪ ಅಕ್ಕ ಅವತ್ತಿಂದನೂ ಕೇಳ್ತಾಯಿದ್ರು. ಅದಕ್ಕೆ ಇವಾಗ ಬೇಗ ಬೇಗ ಪ್ರಿಪೇರ್ ಮಾಡ್ಕೊಳ್ಳೋಣ. ಗೈಸ್, ಆಲ್ರೆಡಿ ಗೋಬಿಗೆ ಇವಾಗ ರೆಡಿ ಮಾಡ್ಕೊಂಡಾಗಿದೆ. ಇನ್ನು ಫೈನಲ್ ಇದೊಂದು ಫ್ರೈ ಮಾಡಿಬಿಟ್ಟು ಮಸಾಲೆ ರೆಡಿ ಮಾಡಿದೆ ಗೋಬಿ ರೆಡಿ ಆಗುತ್ತೆ. ಗೈಸ್, ಆವಾಗಲೇ ತೊಗೊಂಡಿದ್ದು ಸ್ವಲ್ಪ ಗೋಬಿ ಇತ್ತು, ಹಾಗಾಗಿ ಇವಾಗ ಮತ್ತೆ ತರಕಾರಿ ಬಂತ ಮತ್ತೆ ಗೋಬಿ ತಗೊಂಡು ಇದು ಅಂತ ಬಾಯ್ಲ್ ಆಗೋಕೆ ಇಟ್ಟಿದ್ದೀನಿ. ಯಾಕಂದರೆ ಅನುಷಕಂಗೆ ಕೊಡಬೇಕಲ್ಲ, ಅಲ್ಲಿ ಮಕ್ಕಳೂ ಇದ್ದಾರೆ, ಹಾಗಾಗಿ ಸ್ವಲ್ಪ ಒಂದು ಬಾಕ್ಸ್ ಕೊಡೋಣ ಅಂತ ಇವಾಗ ಮತ್ತೆ ಫಸ್ಟಿಂದ ಎಲ್ಲ ಕಟ್ ಮಾಡಿ ಪ್ರಿಪೇರ್ ಮಾಡ್ತಾ ಇದ್ದೀನಿ. ಗೈಸ್, ಫೈನಲಿ ಗೋಬಿ ರೆಡಿಯಾಗಿದೆ. ತುಂಬಾ ಚೆನ್ನಾಗಿ ಬಂದಿದೆ ಟೇಸ್ಟ್. ಇಲ್ಲಿ ಎಲ್ಲರಿಗೂ ಹಾಕಿಟ್ಟಿದ್ದೀನಿ, ಪ್ಲೇಟಲ್ಲಿ ಸರ್ವ್ ಮಾಡಿಟ್ಟಿದ್ದೀನಿ. ಇನ್ನೆಲ್ಲರಿಗೂ ಕೊಡ್ತಾ ಹೋಗಬೇಕು. ಆಮೇಲೆ ಸುಜಾ ಮನೆಗೆ ಇಲ್ಲಿ ಇಟ್ಟಿದ್ದೀನಿ. ಇದನ್ನ ಇವಾಗ ಬಾಕ್ಸಲ್ಲಿ ಪ್ಯಾಕ್ ಮಾಡಿ ತಗೊಂಡೋಗಿ ಕೊಟ್ಟು ಬರ್ತೀನಿ.
ಇವತ್ತಿನ ಕಿವಿ ಮಾತು: ಭರವಸೆ ಬದುಕಿನ ಬುನಾದಿ. ಇದಾಗಿತ್ತು ಇವತ್ತಿನ ವ್ಲಾಗ್. ಮತ್ತೆ ನಾಳೆ ಸಿಗ್ತೀನಿ. Tata, bye bye, love you all.